Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರು ಈ ಸುಂದರವಾದ ದಿನವನ್ನು ನಮಗೆ ಕೊಟ್ಟಿದ್ದಾರೆ ಹಾಗೂ ಕೊಡುತ್ತಲೇ ಇದ್ದಾರೆ. ಈ ಸುಂದರವಾದ ದಿನಗಳು ನಮ್ಮ ಜೀವನದಲ್ಲಿ ನಮ್ಮನ್ನ ಹೊಸ ಮನುಷ್ಯರನ್ನಾಗಿ ಮಾರ್ಪಡಿಸುತ್ತದೆ. ಒಂದೊಂದು ದಿನದ ಅನುಭವವು ಒಂದೊಂದು ದಿನಕ್ಕೆ ವಿಭಿನ್ನವಾಗಿರುತ್ತದೆ, ವಿಭಿನ್ನವಾಗಿ ಇದೆ. ನೋಡಿ, ನಿನ್ನೆ ಇದ್ದಂತಹ ವ್ಯಕ್ತಿಗಳು ಇಂದು ಇಲ್ಲ. ನಿನ್ನೆ ದಾರಿದ್ರ್ಯನಾದವನು ಇಂದು ಸಿರಿವಂತ, ನಿನ್ನೆ ಸಿರಿವಂತನಾಗಿರುವವನು ಇಂದು ದಾರಿದ್ರ್ಯ. ನಿನ್ನೆ ಸಂತೋಷವಾಗಿರುವವನು ಇಂದು ದುಃಖದಲ್ಲಿದ್ದಾನೆ, ನಿನ್ನೆ ದುಃಖದಲ್ಲಿದ್ದವನು ಇಂದು ಸಂತೋಷವಾಗಿದ್ದಾನೆ. ನಿನ್ನೆ ತನಕ ಕಣ್ಣೀರಿನಲ್ಲಿದ್ದವನು ಇಂದು ಆನಂದವಾಗಿದ್ದಾನೆ. ಆದರೆ ನಿನ್ನೆಯ ತನಕ ಆನಂದವಾಗಿದ್ದವನು ಇಂದು ಚಿಂತಾಕ್ರಾಂತನಾಗಿದ್ದಾನೆ. ಪ್ರಿಯರೇ, ಇದು ಪ್ರಕೃತಿಯ ನಿಯಮ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಏಳು ಬೀಳುಗಳು ಇರುವುದು ಸಹಜ ಎಂಬುದನ್ನ ಈ ಕಾಲವು ನಮಗೆ ಕಲಿಸಿಕೊಡುತ್ತದೆ. ಪ್ರಿಯ, ಇಂತಹ ಸಂದರ್ಭದಲ್ಲಿ ನಾವು ತುಂಬಾ ಆಳವಾಗಿ ಚಿಂತಿಸುವಾಗ ಮನುಷ್ಯನ ಪಾತ್ರ, ನನ್ನ ಹಾಗೂ ನಿಮ್ಮೆಲ್ಲರ ಪಾತ್ರವು ವಿಭಿನ್ನವಾಗಿದೆ. ನೆನೆಯ ತನಕ ಒಳ್ಳೆಯವರಾಗಿದ್ದಂತ ನಾವು ಇಂದು ಕೆಟ್ಟವರಾಗಿ ಬಿಡುತ್ತೇವೆ. ನಿನ್ನೆಯಿಂದ ಇಂದಿನವರೆಗೂ ವಿಶ್ವಾಸದಲ್ಲಿದ್ದಂತ ನಾವು ಇಂದು ವಿಶ್ವಾಸವನ್ನು ಕಳೆದುಕೊಂಡು ಬಿಡುತ್ತೇವೆ. ನಿನ್ನೆಯಿಂದ ನಿನ್ನೆಯ ತನಕ ಅಯ್ಯೋ, ಇವರು ತುಂಬಾ ಒಳ್ಳೆಯವರು, ಇವರಿಲ್ಲದೆ ನಾನಿಲ್ಲ, ಇವರು ನನಗೆ ಜೀವ ಕೊಟ್ಟರು, ಇವರು ನನಗೆ ಜೀವನ ಕೊಟ್ಟರು, ಇವರು ನನಗೆ ಎಲ್ಲ ಕೊಟ್ಟರು, ಎಲ್ಲ ಕೊಟ್ಟರು ಎಂದು ಹೇಳುವ ವ್ಯಕ್ತಿ ಇಂದು ಹೇಳುತ್ತಾನೆ, ನಾಳೆ ಹೇಳುತ್ತೇವೆ, ಅಯ್ಯೋ ಅವನ ಅವಳ ಎಂಬುದಾಗಿ ತಿರಸ್ಕರಿಸುತ್ತೇವೆ. ಮನುಷ್ಯನ ವಿಭಿನ್ನತೆಯ ಸ್ವಭಾವ, ಮನುಷ್ಯನಾಗಿರುವ ನಮ್ಮಲ್ಲಿರುವಂತಹ ಕೆಟ್ಟ ಸ್ವಭಾವ. ಒಳಿತನ್ನ ಪಡೆದುಕೊಂಡ ನಾವು ಕೆಡುಕನ್ನ ಚಿಂತಿಸುತ್ತೇವೆ. ನೆನೆಯ ತನಕ ಹಗಲಿರುಳು ಸ್ಮರಣೆ ಮಾಡಿ ಅವರಿಲ್ಲದೆ ನಾನಿಲ್ಲ ಎಂದು ಹೇಳಿದವನು ಇಂದು ಹೇಳುತ್ತೇನೆ, ಇಂದು ಹೇಳುತ್ತೇವೆ, ಅಯ್ಯೋ ಆ ಮನುಷ್ಯನ, ಆ ಮನುಷ್ಯಳ ಎಂಬುದಾಗಿ ತಿರಸ್ಕರಿಸುತ್ತೇವೆ. ಅವನು ಸತ್ತರೆ ಸಾಕು ಎಂಬುದಾಗಿ, ಅವನು ಬಿಟ್ಟು ಹೋದರೆ ಸಾಕು ಎಂಬುದಾಗಿ ಎಣಿಸುತ್ತೇವೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಈ ದಿನದ ಚಿಂತನೆಯನ್ನು ಸ್ವಲ್ಪ ದೀರ್ಘವಾಗಿ ನಾವು ಆಲೋಚಿಸೋಣ. ಈ ಚಿಂತನೆಗಳು ನಮ್ಮನ್ನು ಪರಿವರ್ತಿಸುವುದಕ್ಕಾಗಿ ಆಗಿದೆ. ಪ್ರಿಯರೇ, ಮನುಷ್ಯನಲ್ಲಿ ಯಾಕೆ ಈ ಸ್ವಭಾವಗಳು? ಪ್ರಿಯರೇ, ಮನುಷ್ಯನಾಗಿರುವ ನನ್ನ ಹಾಗೂ ನಮ್ಮೆಲ್ಲರ ಸ್ವಭಾವದಲ್ಲಿ ಒಂದು ಸರ್ಪದ ಸ್ವಭಾವವಿದೆ.
ಸರ್ಪದ ಸ್ವಭಾವವಿದೆ. ಅದು ತುಂಬಾ ವಿಷ. ನೋಡ್ತೀವಿ, ಸರ್ಪದ ಬಾಯಲ್ಲಿ ವಿಷ, ಬಾಯಲ್ಲಿ ಮಾತ್ರ ವಿಷ. ಇವತ್ತು ನೋಡಿ, ಸರ್ಪವನ್ನ ಎಲ್ಲಾ ವಿಧವಾದ ಹಾವುಗಳನ್ನು ತಿನ್ನುತ್ತಾರೆ. ಎಂತಹ ಕಾಳಿಂಗ ಸರ್ಪ ಎಂಥದ್ದಿದ್ರೂ ಸಹ ಎಲ್ಲ ಹಾವುಗಳನ್ನು ತಿನ್ನುತ್ತಾರೆ, ಯಾರು ಸತ್ತು ಹೋಗುವುದಿಲ್ಲ. ಆದರೆ ಸರ್ಪದ ಬಾಯಲ್ಲಿ ಮಾತ್ರ ವಿಷ. ಯಾಕೆಂದ್ರೆ ಈ ಸರ್ಪದ ಸ್ವಭಾವವನ್ನು ನಾವು ನೋಡುವಾಗ ದೇವರ ವಾಕ್ಯ ಹೇಳುತ್ತದೆ, ಹಾವಿನಂತಹ ಯುಕ್ತಿ ನಮಗಿರಬೇಕು ಎಂಬುದಾಗಿಯೂ ಸಹ ದೇವರ ವಾಕ್ಯ ಹೇಳುತ್ತದೆ. ಹಾವಿನಂತಹ ಯುಕ್ತಿ ನಮಗಿರಬೇಕು ಎಂಬುದಾಗಿ. ಹಾವು ನಿಜ ವಿಷ ಸರ್ಪ, ಅದು ನಮ್ಮನ್ನು ಕಚ್ಚಿದರೆ ಸತ್ತು ಹೋಗ್ತೀವಿ. ಆದರೆ ಅದರಂತೆ ಯುಕ್ತಿ ನಮಗಿರಬೇಕೆಂಬುದಾಗಿ ದೇವರ ವಾಕ್ಯ ಕಲಿಸಿಕೊಡುತ್ತದೆ. ಒಳ್ಳೆಯವರಾರು ಕೆಟ್ಟವರಾರು ಎಂಬುದನ್ನು ಅರಿತುಕೊಳ್ಳುವುದಕ್ಕಾಗಿ, ಒಳಿತಾವುದು ಕೆಡುಕಾವುದು ಎಂಬುದನ್ನು ತಿಳಿದುಕೊಳ್ಳುವುದಕ್ಕಾಗಿ. ಹೌದು ಪ್ರಿಯರೇ, ಜನರ ಸ್ವಭಾವವೂ ಸಹ ಒಂದು ಸರ್ಪದಂತೆ ಇದೆ. ನಮಗೆ ಗೊತ್ತಿಲ್ಲದಂತೆ ಈ ಸರ್ಪದ ಸ್ವಭಾವ ನಮ್ಮೊಳಗೆ ಅದು ಮಲಗಿದೆ. ನಮ್ಮಲ್ಲಿ ಕೆಟ್ಟದು ಬರುವಾಗ ಅದು ಎಡೆ ಎತ್ತಿ ನಿಲ್ಲುತ್ತದೆ. ವೈರಾಗ್ಯ ಬರುವಾಗ ಅದು ನಮ್ಮಲ್ಲಿ ಎಡೆ ಎತ್ತಿ ನಿಲ್ಲುತ್ತದೆ. ಶತ್ರುತ್ವ ಬರುವಾಗ ಅದು ಎಡೆ ಎತ್ತಿ ನಿಲ್ಲುತ್ತದೆ. ಅಲ್ಲಿಯವರೆಗೂ ಮೌನವಾಗಿ ಪ್ರತಿಯೊಬ್ಬರ ಮನುಷ್ಯನಲ್ಲಿ ಈ ಸರ್ಪದ ಸ್ವಭಾವವು ಮೌನವಾಗಿರುತ್ತದೆ. ಯಾವಾಗ ಕೆಟ್ಟದ್ದು ಒಳಗೆ ಪ್ರವೇಶಿಸುತ್ತದೋ ಆಗ ಈ ಸರ್ಪದ ಸ್ವಭಾವವು ಎಡೆ ಎತ್ತಿ ನಿಲ್ಲುತ್ತದೆ. ಪ್ರಿಯರೇ, ವಾಕ್ಯ ಹೇಳುತ್ತದೆ, ಕೀರ್ತನೆಗಾರ ಹೇಳುತ್ತಾನೆ 58ನೇ ಅಧ್ಯಾಯದಲ್ಲಿ 4ನೇ ವಾಕ್ಯದಲ್ಲಿ, ಸರ್ಪಗಳಂತ ಜನ ವಿಷಭರಿತ, ನಾಗರದಂತೆ ಅವರ ಕಿವಿ ಮಂದ. ನಾಗರದಂತೆ ಅವರ ಕಿವಿ, ಅದೇ ಸರ್ಪಗಳಂತ ಜನ ವಿಷಭರಿತ. ನೋಡಿ, ಕೆಲವರು ತುಂಬಾ ಒಳ್ಳೆಯವರಾಗಿಯೇ ನಟಿಸ್ತಾ ಇರ್ತಾರೆ, ಸರ್ಪಗಳ ಸ್ವಭಾವವನ್ನು ಧರಿಸಿಕೊಂಡಿರ್ತಾರೆ. ಇಂದು ನಾವು ಸಂಶಯವುಳ್ಳವರಿಗಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಪ್ರತಿಯೊಬ್ಬರು ಪ್ರತಿ ಜಗತ್ತಿನಲ್ಲಿ ಸಂಶಯ ಎಂಬುದು ನಾನು ನೀವು ಪ್ರತಿಯೊಬ್ಬರಲ್ಲಿ ನಾವು ಅನುಭವಿಸತಕ್ಕಂಥದ್ದು. ಕುಟುಂಬಗಳಲ್ಲಿ, ವ್ಯಕ್ತಿತ್ವದಲ್ಲಿ, ಪರಿಸರದಲ್ಲಿ, ಬಾಂಧವ್ಯಗಳಲ್ಲಿ, ಮಿತ್ರವೃಂದಗಳಲ್ಲಿ ಈ ಸಂಶಯಗಳಿದೆ. ಯಾಕೆ? ವಿವಾಹವಾದಂಥ ತಾಲಿ ಕಟ್ಟಿದ ಗಂಡ ಹೆಂಡತಿಯರಲ್ಲಿಯೂ ಸಂಶಯ, ಮಕ್ಕಳಲ್ಲಿಯೂ ಸಂಶಯ, ಒಡ ಹುಟ್ಟಿದವರಲ್ಲಿಯೂ ಸಂಶಯ, ಎತ್ತವರಲ್ಲಿಯೂ ಸಂಶಯ. ಕಾರಣವೇನು? ಸರ್ಪ. ನೋಡಿ, ಕೆಲವರು ಒಳ್ಳೆಯವರಾಗಿರ್ತಾರೆ. ಒಂದು ವ್ಯಕ್ತಿಯನ್ನು ನಾಶ ಮಾಡುವುದಕ್ಕಾಗಿ ಅವರು ಸರ್ಪದಂತೆ ತಲೆ ಎತ್ತುತ್ತಾರೆ. ನಾಗರದಂತೆ ಅವರ ಕಿವಿ ಮಂದವಾಗಿದ್ದರೂ ಸಹ, ಆದರೆ ಅವರು ಮಾಡುವ ಕುಯುಕ್ತಿಗಳು ಅತೀ ಗಾಂಭೀರ್ಯವಾಗಿರುತ್ತದೆ. ಎಲ್ಲವನ್ನ ಮಾಡಿ ಏನೋ ಮಾಡದವರಂತೆ ನಟಿಸುವುದನ್ನು ನಾವು ನೋಡುತ್ತೇವೆ. ನಾಶ ಮಾಡಿ ಕೆಡವಿ ಏನೋ ಮಾಡದಂತೆ ಇರುವವರನ್ನು ನಾವು ನೋಡುತ್ತೇವೆ. ಪರರನ್ನು ಕೀಳಾಗಿ ಕಂಡು ಒಬ್ಬರನ್ನು ತುಳಿದು ದೂಷಿಸಿ ನಿಂದಿಸಿ ತಿರಸ್ಕರಿಸಿ ಏನೋ ಮಾಡದವರಂತೆ ನಟಿಸುವವರನ್ನು ನೋಡುತ್ತೇವೆ. ಪ್ರಿಯ, ಇದನ್ನೇ ಕೀರ್ತನೆಗಾರ ಹೇಳ್ತಾನೆ, ಸರ್ಪಗಳ ಸ್ವಭಾವ. ಸರ್ಪಗಳಂತ ಜನ ವಿಷಭರಿತ, ಸರ್ಪಗಳಂತೆ ಜೀವಿಸುವರಿದ್ದಾರೆ. ಎಷ್ಟೋ ಜನರ ಮಧ್ಯೆ, ಎಷ್ಟೋ ಜನರ ವಿಶ್ವಾಸಿಗಳ ಮಧ್ಯೆ ವಿಷಭರಿತವಾದಂತಹ ಸಂಶಯವನ್ನ ಬಿತ್ತಿ ಆ ಬಾಂಧವ್ಯಗಳನ್ನು ಒಡೆದಾಕುವಂತ ವ್ಯಕ್ತಿಗಳನ್ನು ನಾವು ನೋಡುತ್ತೇವೆ. ಹೌದು ಪ್ರಿಯರೇ, ಈ ಸಂಶಯವು ಬಂದಾಗ ಇದು ಎಡೆ ಎತ್ತಿ ನಿಲ್ಲುತ್ತದೆ, ಆದರೆ ಯಾರಿಗೂ ಕಾಣುವುದಿಲ್ಲ. ಅದಕ್ಕೆ ಈ ಸಂಶಯ ಪ್ರತಿಯೊಬ್ಬರ ಜೀವನದಲ್ಲಿ ಒಮ್ಮೆ ಬಂದರೆ ಆ ವ್ಯಕ್ತಿ ಒಂದಾಗಲು ಸಾಧ್ಯವೇ ಇಲ್ಲ. ಡಿವೋರ್ಸ್ ಆಗುವುದನ್ನು ನಾವು ನೋಡುತ್ತೇವೆ, ಮಿತ್ರರು ಬಿಟ್ಟು ಹೋಗುವುದನ್ನು ನಾವು ನೋಡುತ್ತೇವೆ, ಹೊಡೆದಾಟ ಕಚ್ಚಾಟವನ್ನು ನೋಡುತ್ತೇವೆ. ಎಷ್ಟರ ಬಾಯಲ್ಲಿ ನಾವು ಎಷ್ಟರವರೆಗೆ ಒಳ್ಳೆಯವರು ಒಳ್ಳೆಯವರು ಎಂದು ಹೇಳಿದೆವೋ ಅದೇ ವ್ಯಕ್ತಿಗಳನ್ನ ಕೆಟ್ಟವರು ಕೆಟ್ಟವರು ಎಂದು ಶಪಿಸುವಂತೆ ಮಾಡುತ್ತದೆ ಈ ಸ್ವಭಾವ, ಸರ್ಪದಂತ ಸ್ವಭಾವ, ಈ ಹಾವಿನಂತ ಸ್ವಭಾವ, ಈ ಸಂಶಯದ ಸ್ವಭಾವ. ಓ ನನ್ನ ಸಹೋದರನೇ ಸಹೋದರಿಯೇ, ನಿನ್ನ ಜೀವಿತದಲ್ಲಿ ಒಂದು ಕ್ಷಣ ಚಿಂತಿಸಿ ನೋಡು. ನೀನು ನಿನ್ನನ್ನು ಪ್ರೀತಿಸಿದವರ ಮೇಲೆ ಎಷ್ಟು ಸಂಶಯ ಪಟ್ಟಿದ್ದೀಯಾ? ನಿನ್ನ ಕುಟುಂಬದ ವ್ಯಕ್ತಿಯ ಮೇಲೆ ಎಷ್ಟು ಸಂಶಯ ಪಟ್ಟಿದ್ದೀಯಾ? ಅಥವಾ ನಿನಗೆ ಒಳಿತು ಮಾಡುವವರನ್ನು ಎಷ್ಟು ಸಂಶಯ ಪಟ್ಟಿದ್ದೀಯಾ? ಅಥವಾ ನಿನಗೆ ಜೀವೋದ್ಧಾರವನ್ನು ಕೊಟ್ಟಂತ ದೇವರ ಮೇಲೆ ಎಷ್ಟು ಸಂಶಯ ಪಟ್ಟಿದ್ದೀಯಾ? ನಿನ್ನನ್ನು ಸೌಖ್ಯಪಡಿಸಿದ ದೇವರನ್ನು ಎಷ್ಟು ಸಂಶಯ ಪಟ್ಟಿದ್ದೀಯಾ? ಆ ಪ್ರಭು ಯೇಸುವಿನ ಪೂಜ್ಯ ಶರೀರ ಮತ್ತು ರಕ್ತವನ್ನು ನೀನು ಎಷ್ಟು ಸಂಶಯ ಪಟ್ಟಿದ್ದೀಯಾ? ನೀನು ಮಾಡುವ ಪ್ರಾರ್ಥನೆಯಲ್ಲಿ ನಿನಗೆ ಎಷ್ಟು ಸಂಶಯ ಬಂದಿದೆ? ಅಥವಾ ಇತರರು ಮಾಡಿದ ಪ್ರಾರ್ಥನೆಯಲ್ಲಿ ಎಷ್ಟು ಸಂಶಯ ಪಟ್ಟಿದ್ದೀಯಾ? ಯೋಚನೆ ಮಾಡು. ನಿನ್ನ ಆತ್ಮ ಮಿತ್ರನಾಗಿ ಪ್ರಾಣ ಕೊಡುವ ಸ್ನೇಹಿತನ ಬಗ್ಗೆ ಎಷ್ಟು ನೀನು ಸಂಶಯ ಪಟ್ಟಿದ್ದೀಯಾ? ನಿನಗೆ ಒಳಿತನ್ನು ಮಾಡಿದವರನ್ನ ನೀನು ಎಷ್ಟು ಜನರ ಬಗ್ಗೆ ನೀನು ಸಂಶಯ ಪಟ್ಟಿದ್ದೀಯಾ? ಯೋಚಿಸು ನನ್ನ ಸಹೋದರನೇ ಸಹೋದರಿಯೇ, ಯೋಚಿಸು ನನ್ನ ಸಹೋದರನೇ ಸಹೋದರಿಯೇ. ಯಾಕೆಂದರೆ ನಾವು ನಮ್ಮ ಜೀವಿತದಲ್ಲಿ ಅನೇಕ ವಿಷಯಗಳನ್ನ ನಾವು ಚಿಂತಿಸಬೇಕಾಗಿದೆ. ಯಾಕೆಂದರೆ ನಾವು ನಮ್ಮಲ್ಲಿರುವಂತಹ ಸ್ವಭಾವಗಳನ್ನು ನಾವು ಕಂಡುಕೊಳ್ಳಬೇಕು. ನಮ್ಮಲ್ಲಿರುವಂತಹ ನಮ್ಮ ಸ್ವಭಾವಗಳನ್ನು ನಾವು ಮೊದಲು ಕಂಡುಕೊಳ್ಳದೆ ಹೋದರೆ ಏನೂ ಪ್ರಯೋಜನವಿಲ್ಲ, ಏನೂ ಪ್ರಯೋಜನವಿಲ್ಲ ಪ್ರಿಯರೇ. ನಾವು ಕಂಡುಕೊಳ್ಳಬೇಕು, ನಮ್ಮ ಸ್ವಭಾವ ನಮಗೆ ಅರಿವಾಗಬೇಕು. ನಾನು ಯಾರು ಎಂಬುದು ನಮಗೆ ತಿಳಿಯಬೇಕು. ನಾವು ಯಾರು ಎಂಬುದನ್ನು ನಮಗೆ ತಿಳಿಯದೆ ಹೋದರೆ ಯಾವ ಪ್ರಯೋಜನಗಳು ಸಹ ಇಲ್ಲ, ಯಾವ ಪ್ರಯೋಜನಗಳು ಸಹ ನಮ್ಮಲ್ಲಿಲ್ಲ ಪ್ರಿಯರೇ. ನಾವು ತಿಳಿಯಬೇಕು, ನಮ್ಮನ್ನು ನಾವು ಅರಿಯಬೇಕು. ನಮ್ಮಲ್ಲಿರುವಂತಹ ಒಳಿತು ಕೆಡುಕಿನ ಅರಿವು ನಮಗಾಗಬೇಕು. ದೇವರು ಕೊಟ್ಟ ಬಾಂಧವ್ಯಗಳನ್ನ, ಪ್ರೀತಿ ವಿಶ್ವಾಸಗಳನ್ನ ಉಳಿಸಿಕೊಳ್ಳಬೇಕು. ನಮ್ಮಲ್ಲಿರುವಂತಹ ಈ ಸರ್ಪದಂತಹ ಸ್ವಭಾವಗಳನ್ನ ನಶಿಸಲು ಪ್ರಾರ್ಥಿಸಬೇಕು. ಸರ್ಪಗಳಂತ ವಿಷಭರಿತವಾದಂತಹ ನಮ್ಮ ನಾಲಿಗೆಯಿಂದ ಬರುವಂತಹ ಮಾತುಗಳು ನಮ್ಮಿಂದ ದೂರವಾಗಬೇಕು. ಪ್ರಿಯ ಸಹೋದರನೇ ಸಹೋದರಿಯೇ, ಪ್ರಾರ್ಥಿಸು. ದೇವರ ಕರಗಳಿಗೆ ನಿನ್ನನ್ನು ಸಮರ್ಪಿಸಿ ಪ್ರಾರ್ಥಿಸು. ಈ ಚಿಂತನೆ ನಿನ್ನನ್ನು ಪರಿವರ್ತಿಸಲು ಒಂದು ಕ್ಷಣವಾಗಿದೆ, ಅಮೂಲ್ಯವಾಗಿದೆ. ಪ್ರತಿ ದಿನದಲ್ಲಿ ನೀನು ಕಿವಿಗೊಡುವ ಈ ಚಿಂತನೆಯಲ್ಲಿ ದೇವರು ನಿನ್ನೊಡನೆ ಮಾತನಾಡುತ್ತಾರೆ, ದೇವರು ನಿನ್ನೊಡನೆ ಮಾತನಾಡುತ್ತಾರೆ. ಕೀರ್ತನೆಗಾರ ಹೇಳುತ್ತಾನೆ, 58ನೇ ಅಧ್ಯಾಯ 4ನೇ ವಾಕ್ಯ, ಸರ್ಪಗಳಂತ ಜನ ವಿಷಭರಿತ, ನಾಗರದಂತೆ ಅವರ ಕಿವಿ ಮಂದ. ಪ್ರಭುವಿನ ವಾಕ್ಯ.
ಕೀರ್ತನೆ 58ನೇ ಅಧ್ಯಾಯ ವಾಕ್ಯ 4. ಸರ್ಪಗಳಂತ ಜನ ವಿಷಭರಿತ, ನಾಗರದಂತೆ ಅವರ ಕಿವಿ ಮಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 58ನೇ ಅಧ್ಯಾಯ 4ನೇ ವಾಕ್ಯ. ಸರ್ಪಗಳಂತೆ ಜನ ವಿಷಭರಿತ, ನಾಗರದಂತೆ ಅವರ ಕಿವಿ ಮಂದ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 58ನೇ ಅಧ್ಯಾಯ 4ನೇ ವಾಕ್ಯ. ಸರ್ಪಗಳಂತ ಜನ ವಿಷಭರಿತ, ನಾಗರದಂತೆ ಅವರ ಕಿವಿ ಮಂದ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 58 ವಾಕ್ಯ 4. ಸರ್ಪಗಳಂತ ಜನ ವಿಷಭರಿತ, ನಾಗರದಂತೆ ಅವರ ಕಿವಿ ಮಂದ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 58 ವಾಕ್ಯ 4. ಸರ್ಪಗಳಂತೆ ಜನ ವಿಷಭರಿತ, ನಾಗರದಂತೆ ಅವರ ಕಿವಿ ಮಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮುಂದೆ ಇದ್ದೇವೆ ರಾಜ. ನಮ್ಮಲ್ಲಿರುವಂತಹ ಸರ್ಪದ ಸ್ವಭಾವವನ್ನು ನಶಿಸಿರಿ ರಾಜ. ನಮ್ಮೊಳಗಿರುವಂತಹ ವಿಷದ ಸ್ವಭಾವಗಳನ್ನು ನಾಶ ಮಾಡಿರಿ ರಾಜ. ಪ್ರತಿಯೊಬ್ಬರನ್ನು ಪ್ರೀತಿಸುತ್ತಾ, ಗೌರವಿಸುತ್ತಾ, ಒಳಿತನ್ನು ಮಾಡಿದವರನ್ನ ಎಂದಿಗೂ ಸಹ ಕೆಡುಕನ್ನು ಮಾಡದಂತೆ ಅವರನ್ನು ಪ್ರೀತಿಸಿ ಗೌರವಿಸುವಂತೆ ಮಾಡಿರಿ ರಾಜ. ಒಂದು ಪಕ್ಷ ಅಂತಹ ಸಂದರ್ಭಗಳು ತಲೆದೂರುವಾಗ, ಸಂಶಯಗಳು ತಲೆದೂರುವಾಗ, ಹೋರಾಟಗಳು ಬರುವಾಗ ಅದನ್ನು ಸಮಾಧಾನವಾಗಿ ಕುಳಿತು ಬಗೆಹರಿಸಿಕೊಳ್ಳುವಂತೆ ಮಾಡಿರಿ ರಾಜ. ಸಂಶಯಕ್ಕೆ ಜಗಳವೇ, ಮನಸ್ತಾಪವೇ ಮುಕ್ತಾಯವಲ್ಲ ರಾಜ. ಹೌದು ಸ್ವಾಮಿ ದೇವ, ಆದರೆ ಸಂಶಯಕ್ಕೆ ಜಗಳವೇ ಮುಕ್ತಾಯವಾಗಿದೆ. ಆ ಪ್ರೀತಿ ಬಾಂಧವ್ಯಗಳೇ ಕೊನೆಯದಾಗಿ ಹೋಗುತ್ತದೆ ಸ್ವಾಮಿ. ಈ ಸಂಶಯಾಸ್ಪದಕವಾಗಿ ಹೋಗುವಂತಹ ವಿಷಸರ್ಪದಂತೆ ಸ್ವಾಮಿ, ಈ ವಿಷ ಬೆರೆತಂತೆ ವಿಷಸರ್ಪಗಳಂತೆ ಜೀವಿಸುವಂತಹ ನಮ್ಮೊಳಗಿರುವಂತಹ ಸ್ವಭಾವಗಳು ನಾಶವಾಗಲಿ ರಾಜ. ನಾವು ಪರಸ್ಪರ ಒಬ್ಬರನ್ನೊಬ್ಬರಲ್ಲಿ ಕುಳಿತು ಪರಸ್ಪರ ಕುಳಿತು ಅವುಗಳನ್ನು ಸರಿಪಡಿಸಿಕೊಂಡು ಆ ಬಾಂಧವ್ಯಗಳನ್ನು ಇನ್ನೂ ಹೆಚ್ಚಾಗಿಸಿಕೊಳ್ಳುವಂತೆ, ಇನ್ನೂ ಪವಿತ್ರವಾಗಿಸಿಕೊಳ್ಳುವಂತಹ ಕೃಪೆಯನ್ನು ಕರುಣಿಸಿರಿ ರಾಜ. ಮನಸ್ಸಿನಲ್ಲಿ ಕೆಟ್ಟದ್ದನ್ನ ಇಟ್ಟು ಬಾಂಧವ್ಯಗಳನ್ನು ಕಳೆದುಕೊಳ್ಳದಂತೆ, ಪ್ರೀತಿಯನ್ನು ಕಳೆದುಕೊಳ್ಳದಂತೆ, ದಾಂಪತ್ಯ ಜೀವಿತಗಳಲ್ಲಿ ಒಡಕನ್ನು ತಂದುಕೊಳ್ಳದಂತೆ, ಎತ್ತವರ ಮಕ್ಕಳಲ್ಲಿ ಬಾಂಧವ್ಯ ಒಡತೆಗಳನ್ನು ತರೆದುಕೊಳ್ಳದಂತೆ ಸ್ವಾಮಿ ನಮ್ಮನ್ನು ಅನುಗ್ರಹಿಸಿರಿ ರಾಜ. ಯೇಸುವೇ, ಈ ಸುಪ್ರಭಾತದಲ್ಲಿ ಸ್ವಾಮಿ, ಈ ಚಿಂತನೆಯಲ್ಲಿ ಪಾಲ್ಗೊಳ್ಳುತ್ತಿರುವಂತಹ ಎಲ್ಲ ಮಕ್ಕಳ ಮನಸ್ಸು, ಹೃದಯ, ಆತ್ಮ, ಶರೀರಗಳನ್ನು ಆಶೀರ್ವದಿಸಿರಿ. ಇಂದು ಇವರು ಮಾಡುವ ಎಲ್ಲ ಕಾರ್ಯ ಕೆಲಸಗಳನ್ನು ಸಫಲಗೊಳಿಸಿರಿ. ಇವರ ಪ್ರಯಾಣಗಳನ್ನು ಆಶೀರ್ವದಿಸಿರಿ. ಮಕ್ಕಳು ಎತ್ತವರನ್ನು ಆಶೀರ್ವದಿಸಿರಿ. ಇವರ ಬಾಳ ಸಂಗಾತಿ ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ.
ಸ್ವಾಮಿ, ಇವರ ಜೀವನವು ಆಶೀರ್ವಾದಕರವಾಗಿ ಮಾರ್ಪಡಿಸಲಿ. ಇವರಿಗೆ ಪ್ರೀತಿಯು, ಶಾಂತಿ, ಸಮಾಧಾನ ನೆಲೆಗೊಳ್ಳಲಿ. ಸ್ವಾಮಿ, ಇವರ ಸ್ವಭಾವಗಳು ಸಮಾಧಾನವಾಗಲಿ, ಕುಳಿತು ಮಾತನಾಡಲಿ. ಸ್ವಾಮಿ, ಇವರೊಬ್ಬರನ್ನೊಬ್ಬರು ಅರಿತುಕೊಳ್ಳಲಿ, ಇವರ ಬಾಂಧವ್ಯಗಳನ್ನು ಉಳಿಸಿಕೊಳ್ಳಲಿ. ಸ್ವಾಮಿ, ನಿಮ್ಮ ಪರಿಶುದ್ಧವಾದ ರಕ್ತಕ್ಕೆ ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್.
ಆಮೆನ್.
ಅಮೇನ್. ಅಮೇನ್.
ಆಮೆನ್.
ಆಮೆನ್.